ಶ್ರೀಮಂತಿಗೆ, ಶ್ರೀಮಂತಿಗೆ ದರ್ಪದ ಸರ್ವ ಸಾಮ್ರಾಜ್ಯವನ್ನೇ ಕಟ್ಟಿ ಪುಟ್ಟದೊಂದು ಅಂತರ್ಲೋಕವನ್ನೇ ಕಟ್ಟಬೇಕೆಂದು ಪಣ ತೊಟ್ಟು ನಿಂತಿರುವ ಈ ಮನೋಹರನ ಮನಸ್ಸು ಮಂಗವಾಗಿ ಕೇಳುತ್ತಿದೆಯಲ್ಲ. ಅರಳಿದ ಪುಷ್ಪದಂತೆ ಇರುವ ಲಕ್ಷ್ಮಿ ಹತ್ತಿರ ಹರಿ ಹಾಯ್ದು ಹೋಗುತ್ತದೆ ಅಲ್ಲ. ಈ ನನ್ನ ಮನಸ್ಸು ಯಾಕೆ? ಲಕ್ಷ್ಮೀ, ಏನವಳ ರೂಪ, ಏನವಳ ಲಾವಣ್ಯ, ಏನವಳ ಸಿಂಗಾರದ ಸೊಬಗು! ಯಾವ ಮತ್ತಿನಲ್ಲಿ ಅವಳ ಸೌಂದರ್ಯವನ್ನು ಕೆತ್ತಿ ಕಳಿಸಿದ್ದಾನೆ ಆ ಬ್ರಹ್ಮ. ಅವಳ ತುಟಿತನವನ್ನು ನೋಡಿ ಎಚ್ಚರ ತಪ್ಪಿ ಹುಚ್ಚನಾಗಿ ಹೋಗಿದ್ದಾನೆ ಈ ಮನೋಹರ. ಹೇ ಹೇ! ಆ ಶ್ರೀ ಪೌಡ ಬಸವೇಶ್ವರ ಸಾಕ್ಷಿ ಆಣೆಗಿ ಅವಳ ಕೊರಳಿಗೆ ತಾಳಿ ಕಟ್ಟಿ ಅವಳನ್ನು ಪಟ್ಟದ ರಾಣಿಯಾಗಿ ಸ್ವೀಕರಿಸಿ ನನ್ನ ಹೃದಯ ರತ್ನ ಸಿಂಹಾಸನ ಮೇಲೆ ಕೂರಿಸಿ ನಾನು ನಕ್ಕು ನಲಿಯದಿದ್ದರೆ ನನ್ನ ಹೆಸರು ಲಕ್ಷ್ಮೀ ಪುತ್ರ ಮನೋಹರನೇ ಅಲ್ಲ. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ.
ತೀರೋದು ಇಲ್ಲ. ಇವ ದುರ್ಗದ ಹುಲಿ ಇವನು, ಕರುನಾಡಿನ ಮಣ್ಣಿವನು. ಅವಿನ ದ್ವೇಷ ನಡು ವರುಷ, ನನ್ನ ರೋಷ 100 ವರುಷ.